ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ತಾ ಮಾಡಿದ ಹೆಣ್ಣು ತನ್ನ ತಲೆಯ ನೀರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯ ನೀರಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆ ನೀರಿತ್ತು, ತಾ ಮಾಡಿದ ಹೆಣ್ಣು ವಿಷ್ಣುವಿನ ನಾ ಎದೆ ನೀರಿತ್ತು. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ನೋಡ. ವಿಶ್ವಗುರು ಜಗಜ್ಯೋತಿ ಮಹಾಮಾನವತಾವಾದಿ ಲಿಂಗವಂತ ಧರ್ಮ ಸಂಸ್ಥಾಪಕ ಅಪ್ಪ ಬಸವಣ್ಣನವರನ್ನು ಆ ಬಸವ ಮಹಾ ಬೆಳಗಿನೊಳಗೆ ತೊಳಗಿ ಬೆಳಗಿದಂಥ ಎಲ್ಲ ಶರಣ ಸಂಕುಲವನ್ನು, ವಿಶ್ವದ ಎಲ್ಲ ದಾರ್ಶನಿಕರನ್ನು ಎನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಅಕ್ಷಯ ಕಾಲೋನಿಯ ಮಹಾಶರಣೆ ಗಂಗಾಂಬಿಕಾ ಬಳಗದ ತಾಯಂದಿರು ನಾಲ್ಕು ವರ್ಷದಿಂದ ಸತತವಾಗಿ ಮನೆಯಲ್ಲಿ ಮಹಾ ಮಹಾಮನೆ ಕಾರ್ಯಕ್ರಮ ಎರಡು ನೂರು ಕಾರ್ಯಕ್ರಮ ತುಂಬ ಅಮೋಘವಾದಂಥ ಕಾರ್ಯಕ್ರಮ ರೀ ಇದು. ಎರಡು ನೂರು ಕಾರ್ಯಕ್ರಮ ಮಾಡ್ಯಾರಂದ್ರೆ ಇದೇನೇ ಸಣ್ಣ ಸಾಧನೆ ಅಲ್ಲ. ಒಂದು ದೊಡ್ಡ ಚಪ್ಪಾಳೆ ಕೊಡ್ರಿ ಎಲ್ಲರೂ. ಈ ಒಂದು ಕಾರ್ಯಕ್ರಮ ಮಾಡಿ ಅವರು ಬರೀ ತಮ್ಮಷ್ಟು ಕಷ್ಟ ತಾವು ತಮ್ಮ ಒಣೆನರಷ್ಟು ಅಂತ ಹೇಳಿ ಮಾಡ್ಕೊಂತ ಕುಂದ್ರಲಿಲ್ಲ. ಇಡೀ ಹುಬ್ಬಳ್ಳಿ ಧಾರವಾಡದ ಎಲ್ಲ ತಾಯಂದ್ರನ್ನು ಸೇರಿಸ್ಕೊಂಡ್ರು. ನಿಮ್ಗೆ ನಾವು ಅನಂತ ಅನಂತ ಧನ್ಯವಾದಗಳು. ನಾವೆಷ್ಟು ಋಣಿಯಾಗಿದ್ರು ಸಾಲದ. ಯಾಕಂದ್ರೆ ನಮ್ದೆಲ್ಲಾರ್ದು ಮನಸ್ಸು ಹೆಂಗಂದ್ರೆ, ನಮ್ಗೆ ಎಷ್ಟೋ ಶರಣರು ನೀವು ಹೆಣ್ಣಲ್ಲ, ನೀವು ರಾಕ್ಷಸಲ್ಲ, ನೀವು ಕಪಿಲ್ಸಿದ್ದ ಮಲ್ಲಿಕಾರ್ಜುನ ಅಂತ ಹೇಳಿದ್ರು ಮತ್ತು ನಮ್ಮ ಮನಸ್ಸು ಹೆಂಗಂದ್ರೆ, ಅಂದಣ ನೇರಿದ ಸೊಣಗನಂತೆ ಕಂಡಡೆ ಬಿಡದು ಮುನ್ನಿನ ಸ್ವಭಾವವನ್ನು, ಬಿಡು ಬಿಡು ಮನವಿದು ವಿಷಯಕ್ಕೆ ಹರಿಯುವುದು ಅಂತ ನಮ್ಮ ಮನಸ್ಸು ಹಂಗೆ ವಿಷಯಕ್ಕೆ ಹರಿತಾನೆ ಇರ್ತೈತಿ, ಪದೇ ಪದೇ ಮಲಿನ ಆಗ್ತಾನೆ ಇರ್ತೈತಿ. ಇದನ್ನು ಎಷ್ಟು ಶುದ್ಧ ಮಾಡಿದ್ರು ಕಡಿಮೆನ, ಎಷ್ಟು ತೊಳೆದ್ರೂ ಕಡಿಮೆನ. ಅಂಥ ಕೆಲಸ ಈಗ ಬೂಸ್ನೂರು ಮೇಡಮ್ ಅವರು ಸಾರಥ್ಯದೊಳಗೆ ಗಂಗಾಂಬಿಕಾ ಬಳಗದ ತಾಯಂದ್ರೆ ಎಲ್ಲರೂ ಕೂಡಿ ಮಾಡಾಕತ್ತಾರ. ಈಗ ನಾ ಒಂದು ವಚನಗಳ ಸಂಗೀತದ ಮೆರವಣಿಗೆ ಎಂಥ ದೊಡ್ಡ ಅಮೋಘ ಕಾರ್ಯಕ್ರಮವನ್ನು ಹೂಡ್ಕೊಂಡ್ರು. ಅದು ಎಷ್ಟು ಯಶಸ್ವಿ ಆಯಿತು ಆ ಕಾರ್ಯಕ್ರಮ, ಎಲ್ಲರಿಗೂ ಎಷ್ಟು ಸಂತೋಷನ ಕೊಡ್ತು. ಅದಾದ್ಮೇಲೆ ಮತ್ತೆ ಮಠದೊಳಗೆ ವಚನ ಪಾರಾಯಣ ಹೂಡ್ಕೊಂಡ್ರು. ಮತ್ತು ಈಗ ಮೊನ್ನೆ ಇವತ್ತಿಗೆ ಎಂಟು ದಿವಸದ ಹಿಂದೆ ಈ ನೋಡ್ಬೇಕಾಗಿತ್ತು ರೀ ಸರ್ ಇದು ಗ್ರೌಂಡ್, ನಾವೆಲ್ಲ I A S ಪರೀಕ್ಷೆಗೆ ಕುಂತಿದ್ವಿ, I A S ಪರೀಕ್ಷೆಗೆ ಕುಂತೇವನ ಅನ್ನೋರಂಗೆ ಎಲ್ಲರೂ ಏನು ದೊಡ್ಡ ಪ್ಯಾಡ್ ಹಿಡ್ಕೊಂಡು ನಮ್ಗೆ ನೆನೆಸ್ಕೊಂಡ್ರೆ ನಮ್ಗೆ ನಮ್ಗೆ ನಗಿ ಬರ್ಬೇಕು. ಯಾಕಂದ್ರೆ ನಾವು ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ಬರೋದವ್ರು, ಮತ್ತು ಹೊಳ್ಳಿ ಈಗ ಬಂದು ಸಣ್ಣ ಹುಡುಗರಂಗೆ ಎಲ್ಲರೂ ಒಂದು ಅಲ್ಲೊಬ್ರು ಅಲ್ಲೊಬ್ರು ಕುಂತ್ಕೊಂಡು ತಲೆ ಕೆಳಗೆ ಎತ್ತಲಾರ್ದಂಗೆ ಬರದ್ವಿ. ಈ ಖುಷಿ ನಮ್ಗೆ ಯಾರಿಗೂ ಕೊಡಕ್ಕೆ ಸಾಧ್ಯ ಇಲ್ಲ. ನಿಜವಾಗ್ಲೂ ಒಂದು ಆತ್ಮತೃಪ್ತಿ ನಮಗೆ. ಇದೊಂದು ನಮಗೆ ಬೇಕಾಗಿತ್ತು. ಯಾಕಂದ್ರೆ ನಾವು ಬರೀ ನಮ್ಮ ಮಕ್ಕಳನ್ನ ತಯಾರು ಮಾಡ್ತೀವಿ, ಬಾಜು ಮನೆ ಮಕ್ಕಳನ್ನ ತಯಾರು ಮಾಡ್ತೀವಿ, ಅದು ನಾವು ತಯಾರಾಗಿದ್ದಿಲ್ಲ. ನಾವು ತಯಾರಾಗಿ ವಚನಗಳನ್ನ ಓದ್ಕೊಂಡು ನಾವು ವಚನ ಮನೆ ಮನ್ಯಾಗ ಸಾಕಷ್ಟು ವಚನ ಬುಕ್ಸ್ ಇರ್ತಾವ್ರಿ. ಆದ್ರೆ ಅವು ಏನು ಮಾಡೋದು, ಅವು ಶೋಕೇಸಿಗೆ ಶೋಕೇಸ್ನಾಗ ಕುಂತ್ಕೊಂಡು ಧೂಳ ತಿನ್ನಕತ್ ಬಿಟ್ಟಿರ್ತಾವೆ. ಅದನ್ನ ನಮ್ಮ ಶ ಗಂಗಾಂಬಿಕಾ ಬಳಗದ ತಾಯಂದ್ರು ಕೂಡಿ ಅದನ್ನ ಧೂಳ ಹೊಡೆದು ಎಬ್ಬಿಸಿ ಎಲ್ಲರಿಗೂ ವಚನ ಓದಕ್ಕೆ ಹಚ್ಚಿದ್ರು. ನಾವು ಜಾಸ್ತಿ ವಚನ ಓದಬೇಕು ಬರಿಬೇಕಂತ ಹೇಳಿ ನಮ್ಮ ಕಡೆಯಿಂದ ಎಲ್ಲರಿಗೂ ಧೂಳ ಹೊಡಿಸಿ ಅವ್ರು ಮತ್ತೆ ವಚನಗಳ ಈಗ ವಚನಗಳನ್ನ ಜಾಸ್ತಿ ಓದ್ಬೇಕು. ಯಾಕಂದ್ರೆ ಬಸವಾದಿ ಶರಣರು ಈ ಕ್ರಾಂತಿ ಮಾಡಿ ತಮ್ಮ ಪ್ರಾಣವನ್ನ ಅರ್ಪಣೆ ಮಾಡಿ ಹೋಗಿದ್ದು ಅದಕ್ಕೆ ತಮ್ಮ ಜೀವನವನ್ನು ಕೊಟ್ಟು ತ್ಯಾಗ ಮಾಡಿ ವಚನಗಳನ್ನ ಬಿಟ್ಟು ಹೋಗಿದ್ವಿ. ಅದಕ್ಕೆ ನಾವೆಲ್ಲರೂ ಮುಂತ ಅವ್ರ ಮುಂದಿನ ಜನ್ರೇಷನ್ ಅವ್ರಿಗೆ ಜ್ಞಾನ ಬರಲಿ, ಅವರು ಬಾಳು ಬಂಗಾರ ಆಗಲಿ ಅನ್ನೋದಕ್ಕೆ ಅವರು ವಚನವನ್ನು ಬರೆದಿಟ್ಟು ಹೋಗ್ಯಾರ. ನಾವೇನು ಮಾಡಿವಿ, ಅವನ್ನೆಲ್ಲ ಕೇರ್ಲೆಸ್ ಮಾಡಿ ಬರೀ ನಾವು ಕಟ್ಟಿ ಕುಂತ್ಕೊಂಡು ಬಾಜು ಮನೆಯವ್ರದ್ದು ಸುದ್ದಿ ಮಾತಾಡ್ತೇವೆ, ಆಮ್ಯಾಗ ಸೀರಿಯಲ್ ನೋಡ್ತೇವೆ, ಪಿಕ್ಚರ್ ನೋಡ್ತೇವೆ, ಇಂಥದ್ದು ಮಾಡ್ತೇವೆ. ಅದನ್ನೆಲ್ಲ ಬಿಡಿಸಿ ನಮಗೊಂದು ಈ ಶರಣರ ಒಂದು ನುಡಿಯನ್ನು ನಮ್ಮ ಮನಸ್ಸಿನೊಳಗೂ ಹಾಕ್ಕೊಳಕ್ಕೆ ಒಂದು ಹೆಲ್ಪ್ ಮಾಡಿದಂಥ, ನಮ್ಮನ್ನೆಲ್ಲ ಇದ್ರೊಳಗೆ ತೊಡಸ್ಕೊಂಡಂಥ ಒಂದು ಈ ಗಂಗಾಂಬಿಕಾ ಬಳಗದ ತಾಯಂದರಿಗೆ, ಮುಖ್ಯವಾಗಿ ಭೂಸ್ನೂರ ಮೇಡಮ್ ಅವ್ರಿಗೆ ನಾನು ಎಲ್ಲರ ಪರವಾಗಿ ಅನಂತ.